ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೌರಿ ಗಣಪತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರ ಮನೆಗೂ ಗಣಪತಿಯ ಸುಖ ಶಾಂತಿ ಸಮೃದ್ಧಿ ಸಿಗಲಿ ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ಈ ವರ್ಷ ನಮ್ಮನೇಲಿ ಯಾವ ರೀತಿ ಗಣಪತಿ ಹಬ್ಬನ ಆಚರಿಸಿದ್ವಿ ಅಂತ ಈ ವಿಡಿಯೋ ಮೂಲಕ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಸಂಜೆ ಸಿಟಿಗೆ ಹೋಗ್ಬಿಟ್ಟು ಎಲ್ಲ ಗಣಪತಿನ ನೋಡ್ಕೊಂಬಂದ್ವಿ. ಫೈನಲಿ ಈ ಒಂದು ಗಣಪತಿನ ನಾವು ಮನೆಗೆ ತಗೊಂಬಂದ್ವಿ. ಮನೆಗೆ ತಗೊಂಬರುವಾಗ ಗಣಪತಿನ ಪೂಜೆ ಮಾಡಿಬಿಟ್ಟು ನಾವು ಒಳಗಡೆನ ತಗೊಂಬಂದು ದೇವ್ರ ಮನೇಲಿ ಇಟ್ವಿ. ಹಾಗೆ ನನ್ನ ಮಗನು ಗಣಪತಿನೆಲ್ಲ ನೋಡಿಬಿಟ್ಟು ಸ ನಾ ಅವನು ಮಾಡಬೇಕಂತ ಹೇಳಿಬಿಟ್ಟು ಮನೆಯಲ್ಲೇ ಮಣ್ಣು ತೊಗೊಂಬಂದ್ಬಿಟ್ಟು ಒಂದು ಚಿಕ್ಕದಾದಂತಹ ಗಣಪತಿನ ಮಾಡ್ದ ಮನೆಯಲ್ಲೇ. ಹಾಗೆ ಫ್ರೆಂಡ್ಸ್, ರಾತ್ರಿನೇ ಎಲ್ಲ ಡೆಕೋರೇಷನ್ ಮಾಡಿಬಿಟ್ಟು ಮಲ್ಕೊಂಡ್ವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಹಂಗೆ ಆಗಿಬಿಟ್ಟಿತ್ತು. ಇನ್ನೇನು ಬೆಳಗ್ಗೆ ಬೇಗ ಹೇಳಬೇಕಂತ ಹೇಳಿಬಿಟ್ಟು ರಾತ್ರಿನೇ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಎದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಹತ್ತು ಗಂಟೆ ಹಂಗೆ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಹತ್ತು ಗಂಟೆ ಸಮಯ ಚೆನ್ನಾಗಿದೆ ಅಂತ ಹೇಳಿದರು, ಏಕೆಂದರೆ ಹನ್ನೆರಡು ಗಂಟೆ ಮೇಲೆ ರಾಹುಕಾಲ ಬರುತ್ತೆ ಅಂತ ಹೇಳಿಬಿಟ್ಟು ಅಷ್ಟರೊಳಗೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಗಣಪತಿನೆಲ್ಲ ಇಟ್ಬಿಟ್ಟು ಮತ್ತು ಗೌ ಗಣಪತಿ ಜೊತೆಗೆ ಗೌರಿನೂ ಸಹ ಇಟ್ಟಿದ್ದೀವಿ. ಇವತ್ತು ನಮ್ಮನೇಲಿ ಗೌರಿ ಗಣೇಶ ಹಾಗೆ ಇವತ್ತಿನ ದಿನವೇ ನಾವು ಹಾಲು ಹಾಕೋದು ಮನೆಯಲ್ಲಿ. ಹಾಗಾಗಿ ಬೇಗ ಬೇಗ ಪೂಜೆ ಮುಗಿಸ್ಬೇಕು ಒಳ್ಳೆಯ ಸಮಯದಲ್ಲಿ ಅಂದ್ಬಿಟ್ಟು ಬೇಗ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ರಾತ್ರಿ ರೆಡಿ ಮಾಡಿರೋದ್ರಿಂದ ನಮಗೆ ಬೆಳಗ್ಗೆ ಪೂಜೆ ಮಾಡೋಕ್ಕೆ ಈಸಿ ಆಯಿತು. ಇವಾಗ ಗಣಪತಿ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ. ಗಣಪತಿ ಹಬ್ಬದಲ್ಲಿ ನಮ್ಮನೆಯವರು ಮತ್ತು ನನ್ನ ಮಗ ಪೂಜೆ ಮಾಡ್ತಾರೆ, ಗಣಪತಿ ಪೂಜೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ದೇವ್ರ ಮನೆಯಲ್ಲಿ ನಾವು ಪ್ರತಿ ವರ್ಷವೂ ಗಣಪತಿ ಹಬ್ಬದಲ್ಲೇ ಹಾಲು ಹಾಕೋದು ಮೊದಲಿಂದ ಈ ರೀತಿಯಾಗಿ ಮಾಡ್ಕೊಂಬಂದಿದ್ದಾರಂತೆ. ಹಾಗಾಗಿ ನಾವು ಗಣಪತಿ ಹಬ್ಬದಲ್ಲೇ ನಾವು ನಾಗಪ್ಪಂಗೆ ಹಾಲು ಹಾಕೋದು. ನಾವು ಮ ಬಂದ್ಬಿಟ್ಟು ಮನೆಯಲ್ಲೇ ಹಾಕೋದು, ಹೊರಗಡೆ ಹೋಗಿ ಎಲ್ಲೇ ಹಾಕಲ್ಲ. ಮನೆಯಲ್ಲೇ ನಾಗಪ್ಪನ ಒಂದು ವಿಗ್ರಹಕ್ಕೆ ಹಾಲನ್ನ ಹಾಕಿದ್ವಿ.
ಏಯ್, ನಾಗರ ಮೇಲೆ ಹಾಕಬಿಟ್ಟು.
ಫ್ರೆಂಡ್ಸ್, ನಾಗಪ್ಪನ ಪೂಜೆಗೆ ಹಾಲು ಹಾಕಿದ್ವಿ. ಇವಾಗ ನಾವು ದೇ ಈ ನಾಗಪ್ಪನ ಹಾಲು ಹಾಕುವಾಗ ದೇವ್ರ ಮುಂದೆ ನಾವು ಹಸಿ ಚಿಗ್ಲಿ ಮತ್ತು ತಂಬಿಟ್ಟು ಉಂಡೆ ಥರ ಮಾಡಿಬಿಟ್ಟು ಇಡ್ತಾರೆ. ಇದು ಉತ್ತರ ಕರ್ನಾಟಕದಲ್ಲೆಲ್ಲ ತುಂಬ ವಿಶೇಷವಾಗಿ ಈ ಗಂಗೆ ಪೂಜೆ ಎಲ್ಲ ಮಾಡುವಾಗ ಇದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ನಮ್ಮ ಕಡೆನೂ ಈ ಪದ್ಧತಿ ಇದೆ. ಇದನ್ನು ನಾನು ನಿನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇಟ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಹಾಗೆ ನಾನು ಪೂಜೆ ಎಲ್ಲ ಮುಗೀತು. ಹಾಗೆ ದೇವ್ರ ನೈವೇದ್ಯಕ್ಕೆ ಇವತ್ತು ಕಡುಬನ್ನ ಮಾಡಿದ್ದೆ. ಗಣಪತಿಗೆ ಇಪ್ಪತ್ತೊಂದು ಕಡುಬನ್ನ ಮಾಡಿದ್ದೆ. ಕಡುಬು ಆದರೂ ಮಾಡ್ಬೋದು, ಅಥವಾ ಮೋದಕ ಅಥವಾ ಕಡಲೆಕಾಳಾದರೂ ಮಾಡ್ಬೋದು. ಗಣಪತಿಗೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹೋದ ವರ್ಷ ಎಲ್ಲ ನನಗೆ ಬೇಗ ಆಗ್ಬಿಟ್ಟಿತ್ತು. ಈ ವರ್ಷ ನನಗೆ ನಾನೊಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಏಕೆಂದರೆ ಹೋದ ವರ್ಷ ನನ್ನ ಮಗಳು ಇದ್ಲು, ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಈ ವರ್ಷ ಅವಳು ಪಿ ಯು ಫಸ್ಟ್ ಪಿ ಯುಗೆ ಕಾಲೇಜ್ ಜಾಯ್ನ್ ಆಗಿರೋದ್ರಿಂದ ಅವಳು ಹಬ್ಬಕ್ಕೆ ಬರೋಕ್ಕೆ ಆಗಲಿಲ್ಲ. ಅಡುಗೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಯಿತು. ಅಡುಗೆ ಎಲ್ಲ ಮುಗಿದ ಮೇಲೆ ನೈವೇದ್ಯ ಮಾಡಿಬಿಟ್ಟು ನಾವು ಊಟ ಮಾಡಿದ್ವಿ. ಫ್ರೆಂಡ್ಸ್, ಊಟ ಆದಮೇಲೆ ಎಲ್ಲ ಕ್ಲೀನೆಲ್ಲ ಮಾಡಿಬಿಟ್ಟು ಅಷ್ಟೊತ್ತಿಗೆ ಸ್ವಲ್ಪ ರೆಸ್ಟ್ ತೊಗೊಳೋ ಅಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಯಿತು. ಸಂಜೆ ಮತ್ತೆ ಮುಖ ತೊಳ್ಕೊಂಬಿಟ್ಟು ನಾನು ಸಂಜೆ ದೀಪ ಹಚ್ಚಲಿಕ್ಕೆ ಎಣ್ಣೆ ಎಲ್ಲ ಹಾಕಿಬಿಟ್ಟು ಸಂಜೆ ಒಂದ್ಸರಿ ನಾನು ದೇವರಿಗೆ ಎಣ್ಣೆ ಹಾಕ್ಬಿಟ್ಟು ಪೂಜೆ ಮಾಡಿ ಹಾಗೆ ಕಳಸನ ಬೆಳಗಿದೆ. ನೆಕ್ಸ್ಟ್ ನಾವು ರಾತ್ರಿ ಹನ್ನೊಂದು ಗಂಟೆ ಹಂಗೆ ಗಣಪತಿನ ಕಳಿಸ್ಬೇಕಂತ ಅಂದ್ಕೊಂಡ್ವಿ. ಹಾಗೆ ಕಳಿಸುವಾಗ ನಮ್ಮ ಮನೆಯಲ್ಲಿ ಮತ್ತೆ ಮತ್ತೊಮ್ಮೆ ಪೂಜೆ ಮಾಡಿಬಿಟ್ಟು ಗಣಪತಿನ ಕಳಿಸ್ತೀವಿ. ಬೆಳಗ್ಗೆ ಹೇಗೆ ಪೂಜೆ ಮಾಡಿರ್ತೀವಲ್ಲ ಹಾಗೇನೆ ಗಣಪತಿನ ಕಳಿಸುವಾಗೂ ಸಹ ಹಾಗೆ ಪೂಜೆ ಮಾಡ್ತೀವಿ. ಮತ್ತು ಇನ್ನೊಂದು ಏನು ವಿಶೇಷತೆ ಅಂದರೆ, ಗಣಪತಿ ಕಳಿಸುವಾಗ ಕೆಲವೊಂದು ಕಡೆ ಬುತ್ತಿನ ಮಾಡ್ತಾರೆ, ಬುತ್ತಿ ಅಂತಾರೆ. ನಮ್ಮನೆಯಲ್ಲೂ ಸಹ ನಾನು ಅವಲಕ್ಕಿನ ನೆನೆಸ್ಬಿಟ್ಟು ಮೊಸರಲ್ಲಿ ಅವಲಕ್ಕಿನ ನೆನೆಸ್ಬಿಟ್ಟು ಬುತ್ತಿ ಥರ ಮಾಡಿ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಗಣೇಶನ ಒಂದು ಬಲಗಡೆ ಇಡಬೇಕು. ಅದೆಲ್ಲ ಇಟ್ಮೇಲೆ ನಮ್ಮನೆಯವರೆಲ್ಲ ಮತ್ತೊಮ್ಮೆ ಪೂಜೆ ಮಾಡಿಬಿಟ್ಟು ಗಣಪತಿ ಬಿಡಲಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ರು.
ಹೋದ ವರ್ಷ ಎಲ್ಲ ನಾವು ಗಣಪತಿನ ಮನೇಲೇ ಒಂದು ಟಬ್ಬಲ್ಲಿ ನೀರು ಹಾಕಿಬಿಟ್ಟು ಅದರಲ್ಲೇ ಬಿಟ್ಟಿದ್ವಿ. ಅದೇ ನೀರನ್ನ ನಾವು ಗಿಡಕ್ಕೆಲ್ಲ ಹಾಕಿದ್ವಿ. ಈ ವರ್ಷ ನಮ್ಮ ಒಂದು ಏರಿಯಾದಲ್ಲಿ ದೇವಸ್ಥಾನ ಆಗಿದೆ. ಆ ಒಂದು ದೇವಸ್ಥಾನದಲ್ಲಿ ಒಂದು ತೊಟ್ಟಿ ಥರ ಇಟ್ಟಿದ್ದಾರೆ. ಅದರಲ್ಲಿ ಗಣಪತಿ ಎಲ್ಲರೂ ಬಿಡ್ತಾಯಿದ್ರು. ಹಾಗಾಗಿ ನಾವು ಈ ವರ್ಷ ಅಲ್ಲೇ ಗಣಪತಿನ ಬಿಟ್ವಿ. ಈ ಗಣಪತಿ ಎಲ್ಲ ಪೂಜೆ ಎಲ್ಲ ಮುಗೀತು.
ವಿಘ್ನೇಶ್ವರಾಯ ನಮಃ.
ಇವಾಗ ಗಣಪತಿನ ನಾವು ಒಂದು ತಟ್ಟೆಯಲ್ಲಿ ಇಟ್ಕೊಂಡ್ಬಿಟ್ಟು ಗೌರಿ ಮತ್ತು ಗಣೇಶನ ತಗೊಂಡೋಗ್ಬಿಟ್ಟು ನಮ್ಮನೆ ಪಕ್ಕದಲ್ಲೇ ಒಂದು ಪಾರ್ಕಲ್ಲಿ ಈ ಒಂದು ಗಣಪತಿನ ಬಿಟ್ವಿ.
ವಿಘ್ನೇಶ್ವರಾಯ ನಮಃ. ಓಂ ಗಣಪತಿಯಾಯ ನಮಃ. ಶ್ರೀ ಶ್ರೀ ವಿಘ್ನ ಗಣಪತಿ ಕಿ, ಶ್ರೀ ಶ್ರೀ ಪ್ರಸನ್ನ ಗಣಪತಿ ಕಿ, ಶ್ರೀ ಶ್ರೀ ಅಮರೇಶ್ವರ ಗಣಪತಿ ಕಿ, ಶ್ರೀ ಶ್ರೀ ವಿಘ್ನ ಗಣಪತಿ ಕಿ, ಶ್ರೀ ಶ್ರೀ ಅಮರೇಶ್ವರ ಗಣಪತಿ ಕಿ, ಶ್ರೀ ಶ್ರೀ ವಿಘ್ನ ಗಣಪತಿ ಕಿ, ಪ್ರಸನ್ನ ಗಣಪತಿ ಕಿ.